ಹಾಯ್ ಗೈಸ್, ಬನ್ನಿ, ತಲೆ ಕೆಟ್ಟೋಗಿದೆ. ಎಲ್ಲಾದರೂ ಒಂದೆರಡು ದಿನ ಟ್ರಿಪ್ಗೆ ಹೋಗಿ ಬರೋಣ ಅಂತ ಎಲ್ಲ ಪ್ಯಾಕ್ ಮಾಡಿಕೊಂಡು ಗಾಡಿ ಹತ್ರ ಇಳಿತಾ ಇದೆ ಮನೆಯಿಂದ ಕೆಡಿಕೆ. ನೋಡಿದ್ರೆ ನಮ್ಮ ಮನೆ ಎದುರುಗಡೆ ಮನೆಗೆ ಗೋಡನಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಆ ನನ್ನ ಮಗ ಕುಸ್ಬಿಟ್ಟೈತೆ ಗಾಡಿ. ಆ ಫೋಟೋ ಹಾಕ್ತೀನಿ ನಾನು ನಿಮಗೆ. ಅದು ಬಂದು ನಮ್ಮ ಮನೆ ಕಾಂಪೌಂಡ್ ಹತ್ರಕ್ಕೆ ಬಂದು ಬಿದ್ದುಬಿಟ್ಟದೆ. ಜಸ್ಟ್ ಮಿಸ್ ನಮ್ಮ ಮನೆ ಕಾಂಪೌಂಡು. ಏನು ಮಾಡೋಣ ಹೇಳಿ? ಹಂಗಿಟ್ಕೊಂಡು ನಾನು ಟ್ರಿಪ್ಗೆ ಹೋಗೋಕ್ಕಾಯ್ತದ? ಆ ಗಾಡಿ ಈಗ ಕ್ರೇನಲ್ಲೇ ಎತ್ತದ. ಸೊ ಈಗ ಅದು ಎತ್ತೋವರೆಗೂ ನಂಗೆ ನೆಮ್ಮದಿ ಇರಲಿಲ್ಲ. ಒನ್ ಅವರ್ ವೇಸ್ಟ್ ಆಯಿತು. ಟೈಮ್ ಈಗ ಐದು ಗಂಟೆ, ನಾಲ್ಕು ಗಂಟೆಗೆ ನಾನು ಮನೆಯಿಂದ ಆಚೆ ಬಂದಿದ್ದು ಹೊರಡೋಣ ಅಂತ. ನೋಡಿದ್ರೆ ಮನೆಯಿಂದ ಆಚೆ ಬರ್ತೀನಿ, ಗಾಡಿ ಟೆಂಪೋ ನಿಂಗೆ ಬಗ್ಗಿಸ್ಬಿಟ್ಟವನೆ ನಮ್ಮನೆ ಕಾಂಪೌಂಡ್ ಕಡೆಗೆ ಟರ್ನಿಂಗಲ್ಲಿ ಉಗಿದು ಎತ್ತಿಸಿ ಇವಾಗ. ಸೊ ಈಗ ಹೊರಡ್ತಾ ಇದ್ದೀನಿ. ಸೊ ನಾಳೆ ನಾಡಿದೆಲ್ಲ ರಜಾ ಇದೆ, ಒಂದು ಲಾಂಗು ವೀಕೆಂಡು ಹೋಗಿ ಬರೋಣ ಬನ್ನಿ. ತುಂಬ ದಿನ ಆಗೋಗಿತ್ತು, ಟೂ ಮಂತ್ಸ್ ಆಗೋಗಿತ್ತು ಹೋಗಿ. ಸೊ ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಈಗ ನಾನು ನಮ್ಮ ಕಸಿನು ಹೊರಟಿದ್ದೀವಿ. ಸೊ ಈಗ ಫಸ್ಟು ಚುಂಚನಗಿರಿಗೆ, ಅಲ್ಲಿ ನಮ್ಮ ಕಸಿನ್ ಒಬ್ರು ದೇವ್ರು ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೋಗಿ ಕಾಲಭೈರವ ಒಂದು ದರ್ಶನ ಮಾಡಿಕೊಂಡು ಅವ್ರಿಗೆ ಮಖ ತೋರಿಸಿ ಇವತ್ತು ಅಲ್ಲೇ ಹಾಲ್ಟು ಚುಂಚನಗಿರಿಲೇ. ನಾಳೆ ಬೆಳಗ್ಗೆ ಎಲ್ಲೋಗ್ತೀವಿ ಅಂತ ಮುಂದೆ ನಿಮಗೆ ಗೊತ್ತಾಗುತ್ತೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಬನ್ನಿ, ತಡ ಮಾಡ್ದಿರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಒಂದು ನಿಮಿಷ, ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಬಿಟ್ರಪ್ಪ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಈಗ ನಮ್ಮ ಕಸಿನು ಮನು ನಾನು ಇಬ್ಬರು ಹೊರಟಿದ್ದೀವಿ ಡೈರೆಕ್ಟ್ ಇಲ್ಲಿಂದ ಚುಂಚನಗಿರಿ. ಇವಾಗ ಸಮಯ ಆಗೋಗಿದೆ, ನೆಲಮಂಗಲ ಫುಲ್ ಜಾಮ್ ಆಗಿರುತ್ತೆ ಹಂಡ್ರೆಡ್ ಪರ್ಸೆಂಟು. ಏನು ಮಾಡೋದು, ಯಾರನ್ನೂ ಕರೆದಿಲ್ಲ, ಎಲ್ಲ ಬ್ಯುಸಿ ಇದ್ದಾರೆ. ಸೊ ನಮ್ಮ ಫ್ರೆಂಡ್ ಸರ್ಕಲ್ಗೂ ಯಾರಿಗೂ ಹೇಳಿಲ್ಲ. ಸೊ ಜಸ್ಟ್ ಹೋಗಿ ಹಾಗೆ ಬರೋಣ ಅಂತ ಹೇಳಿ ಹೊರಟಿದ್ದೀವಿ ಅಷ್ಟೆ. ಟೈಮ್ ಈಗ ಆರು ಗಂಟೆ ಆಗಿದೆ. ನೆಲಮಂಗಲ ಫುಲ್ಲು ಜಾಮು, ಇನ್ನೂ ನೆಲಮಂಗ್ಲಕ್ಕೆ ಜಾಯ್ನೇ ಆಗಿಲ್ಲ. ಈ ವೇಳೆ ಫುಲ್ಲು ಜಾಮ್ ಆಗಿದೆ, ತೋರಿಸ್ತೀನಿ ನೋಡಿ. ಫುಲ್ ಇಲ್ಲೇ ಸ್ಟಕ್ ಆಗಿದ್ದೀವಿ ಹೈವೇಲೇನೆ, ನೋಡ್ಬೋದು ನೀವು, ಹೈವೇಲೇ ಇದ್ದೀವಿ. ಸ್ಲೋ ಮೂವಿಂಗ್ ಹೈವೇಯಿಂದಾನೆ. ಇನ್ನು ಟರ್ನಿಂಗ್ ನೆಲಮಂಗಲ ಲೆಫ್ಟ್ ಅಂತ ಇದೆಯಲ್ಲ, ಅಲ್ಲಿಂದಾನೇ ಜಾಮ್ ಆಗಿದೆ. ಇಲ್ಲಿಂದ ಸಿಗ್ನಲ್ ದಾಟಿ ಅಲ್ಲಿಂದ ಲೆಫ್ಟ್ ತಗೊಳಕ್ ಒನ್ ಅವರ್ ಬೇಕು ಇಲ್ಲಿರೋ ಜಾಮ್ ನೋಡ್ತಾ ಇದ್ರೆ. ತುಮಕೂರು ರೋಡ್ ಫ್ರೀ ಇದೆ, ಎಲ್ಲ ಚಿಕ್ಕಮಗಳೂರು, ಹಾಸನ್ನು, ಮಂಗಳೂರು ಎಲ್ಲ ಈ ಹೊರಟ್ಬಿಟ್ಟವ್ರೆ ಎರಡು ದಿನ ರಜೆ ಇರೋದಕ್ಕೆ. ಟ್ರಾಫಿಕ್ ನೋಡಿ ಗೈಸ್, ಆಪೋಸಿಟ್ ಹೆಂಗಿದೆ. ಏನಿಲ್ಲ ಅಂದ್ರೆ ನೆಲಮಂಗಲ ಸಿಗ್ನಲ್ ಇಂದ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಕಿಲೋಮೀಟ್ರು ಫುಲ್ಲು ಜಾಮು.
ಯಾರು ಕುಣಿಗಲ್ಲಿಂದ ಬೆಂಗಳೂರಿಗೆ ಬರ್ತಾ ಇದ್ದೀರಾ, ಸರಿಯಾಗಿ ಸಿಗಾಕೊಂಡಿರ್ತಾರೆ ಜಾಮಲ್ಲಿ. ನೋಡಿ ಎಷ್ಟು ಉದ್ದ ಅದೇ ಎಲ್ಲಪ್ಪ ಇಂಡು ನೋಡಿ, ಇಲ್ಲಿಗೆ ಎಂಡಾಗಿದೆ ಆಲ್ಮೋಸ್ಟ್. ನೆಲಮಂಗಲ ಸಿಗ್ನಲ್ ಎರಡು ಕಿಲೋಮೀಟರ್ ಜಾಮು. ನಾವು ಬಂದಿದ್ದೆ ಆರು ಗಂಟೆಗೆ ಬಂದ್ವಿ ನಾವು. ಆ ಫ್ಲೈಓವರ್ ಟರ್ನಿಂಗ್ ಲೆಫ್ಟು ಸಿಗ್ನಲ್ ದಾಟ್ ಲೆಫ್ಟ್ ಬರೋಕ್ಕೆ ಆರು ಕಾಲಾಗೋಯ್ತು. ಗೈಸ್, ಸಮಯ ಈಗ ಆರು ಮುಕ್ಕಾಲಾಗಿದೆ. ಒಂದು ಟೀ ಬ್ರೇಕ್ ಹಾಕಿದ್ದೀವಿ, ಟೀ ಕುಡ್ಕೊಂಡು ನೆಕ್ಸ್ಟು ಹೋಗೋಣ ಅಂತ. ಇನ್ನೂ ಕತ್ಲಾಗಿಲ್ಲ, ಏಳು ಗಂಟೆ ಆಯ್ತಾ ಬಂತು. ಗೈಸ್, ಟೈಮ್ ಈಗ ಏಳು ನಲ್ವತ್ತು. ಈಗ ಬೆಟ್ಟಕ್ಕೆ ಬಂದ್ವಿ, ಚುಂಚನಗಿರಿ ಬೆಟ್ಟಕ್ಕೆ. ದರ್ಶನ ಮಾಡಿಕೊಂಡು ಆಮೇಲೆ ನಮ್ಮ ರಿಲೇಟಿವ್ ಇಲ್ಲೇ ದೇವ್ರು ಮಾಡಿದ್ದಾರೆ. ಸೊ ಆಮೇಲೆ ಅವ್ರಿಗೆ ಹೋಗಿ ಕೆಳಕ್ಕೆ ಹೋಗೋಣ. ಫಸ್ಟು ದರ್ಶನ ಮಾಡ್ಕೊಂಬಂದ್ಬಿಡೋಣ ದೇವ್ರದ್ದು. ಬನ್ನಿ. ಮುಕ್ಕಾಲ್ಗೆ ಕ್ಲೋಸ್ ಅಂತ ದೇವಸ್ಥಾನ, ಏಳುವರೆಗೆ ಓಡ್ತಾ ಇದೀವಿ. ನೋಡೋಣ ಒಳಗಡೆ ಬಿಡ್ತಾರಾ ಏನು. ಲೇಟಾಗೋಯ್ತು ಬರೋದು. ಮನೆ ಹತ್ರ ಅವ್ನು ಯಾವನ ಮಾಡಿದ ಕೆಲಸಕ್ಕೆ ಒನ್ ಅವರ್ ಲೇಟ್ ಆಗೋಯ್ತು. ಫುಲ್ ಕತ್ಲಿದೆ, ನಿಮ್ಗೇನು ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ದೇವಸ್ಥಾನ. ಇಷ್ಟೊಂದು ಜನ ಅವರೇ ಬನ್ನಿರಿ, ಎಲ್ಲಿ ಕ್ಲೋಸ್ ಮಾಡ್ತಾರೆ ಇಷ್ಟು ಬೇಗ. ಎಲ್ಲ ಮೌನೇಶ್ವರ ಸ್ವಾಮಿ ಸನ್ನಿಧಿ. ಗೈಸ್, ದರ್ಶನ ಮಾಡ್ಕೊಂಡು ಸಿಗ್ತೀವಿ. ಸೊ ಇನ್ನೇನು ಕ್ಲೋಸ್ ಮಾಡಿಬಿಡ್ತಾರಂತೆ, ದರ್ಶನ ಮಾಡಬೇಕಾ ಸಿಗ್ತೀವಿ. ಗೈಸ್, ದರ್ಶನ ಎಲ್ಲ ಮುಗೀತು. ಒಳಗಡೆ ಏನು ಜನ ಇಲ್ಲ, ಕ್ಲೋಸ್ ಮಾಡಿಬಿಡ್ತಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಈಗ ನಮ್ಮ ರಿಲೇಟಿವ್ ದೇವ್ರು ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ಮಖ ತೋರಿಸ್ಬಿಟ್ಟು ಆಮೇಲೆ ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಆದರೆ ಇಲ್ಲೇ ಆಲ್ಟು, ಇಲ್ಲಾಂದರೆ ಇಲ್ಲಿಂದ ನಾವು ನೆಕ್ಸ್ಟ್ ಡೆಸ್ಟಿನೇಷನ್ ಏನಿದೆ ಅಲ್ಲಿಗೆ ರೀಚ್ ಆಗಬೇಕು. ನೋಡೋಣ ಹೆಂಗಾಗುತ್ತೋ ಹಂಗೆ. ಬನ್ನಿ ಹೋಗೋಣ. ಗೈಸ್, ಟೈಮ್ ಈಗ ಆರು ಗಂಟೆ ಆಗಿದೆ. ಎಲ್ಲ ಬೆಳಗಿನ ಜಾವ ಐದುವರೆಗೆ ಎದ್ವಿ. ಸೊ ಈಗ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಸೊ ಇಲ್ಲಿಂದ ನೆಕ್ಸ್ಟ್ ಡೆಸ್ಟಿನೇಷನು, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳ್ತೀನಿ ಬನ್ನಿ. <clears throat> So ನೆನ್ನೆ ಎಲ್ಲ ಊಟ ಗೀಟ ಎಲ್ಲ ಮಾಡಿ ನೈಟ್ ಒಂದೂವರೆ ಎರಡು ಗಂಟೆ ಆಯಿತು ಬಂದು I bill ಮಲಗೋಷ್ಟೊತ್ತಲ್ಲಿ. ಸೊ ಇದು ನಾವು ಸ್ಟೇ ಮಾಡಿದಂಥ I B ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಸೊ ಇದು ವಾಶ್ರೂಮು. ಔಟ್ಸೈಡ್ ಬನ್ನಿ ತೋರಿಸ್ತೀನಿ ವ್ಯೂ ಹೆಂಗಿದೆ. ಸೊ ಇದು actually basically government I B ಚುಂಚನಗಿರಿಲಿ.
ಗಾಡಿ ಅಲ್ಲಿದೆ, ಒಂದು ಐದು ನಿಮಿಷ ಹೊರಡ್ತೀವಿ. ಸೊ ಇದು ಔಟ್ಸೈಡ್ ವ್ಯೂ I ಬಿದು. ಅಲ್ಲಿ ಫಾರೆಸ್ಟ್ I B ಇದೆ. ಅಲ್ಲಿ ನಮ್ಮ ಕಸಿನ್ಸ್ ಎಲ್ಲ ಇನ್ನೂ ಅಲ್ಲೇ ಮಲಗಿದ್ದಾರೆ. ಸೊ ಅವರೆಲ್ಲ ಇಲ್ಲೇ ಇರ್ತಾರೆ. ಇವತ್ತು ನಾನ್ ವೆಜ್ ಇದೆ. ಸೊ ಬಟ್ ನಮಗೆ ಬೇರೆ ಕೆಲಸ ಇರೋದ್ರಿಂದ ಸೊ ಇವತ್ತು ನಾವು ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ದೇವಸ್ಥಾನ ಇರೋದು ಆ್ಯಕ್ಚುಲಿ ಆ ಕಡೆ. ಟೈಮ್ ಐದು ಐದುವರೆಗೆ ಎದ್ಬಿಟ್ವಿ. ಸೊ ಒಂದು ಐದು ಗಂಟೆ ಐದುವರೆಗೆ ಎದ್ಬಿಟ್ವಿ. ಈಗ ಹೊರಡೋದಷ್ಟೇ, ಇನ್ನೊಂದು ಐದು ನಿಮಿಷಕ್ಕೆ ಬಿಡ್ತೀವಿ. ಬೇಗ ಎದ್ಬಿಟ್ರೆ ಬೇಗ ಹೊಟ್ಟೆ ಹಸ್ಬಿಡುತ್ತೆ. ಈಗ ಎಲ್ಲ ಪ್ಯಾಕಪ್ ಮಾಡಿಕೊಂಡು ಐ ಬಿಯಿಂದ ಹೊರಟಿದ್ದೀವಿ. ಸಮಯ ಈಗ ಆರು ಗಂಟೆ ಆಗಿದೆ. ಆಲ್ಮೋಸ್ಟ್ ರೀಚ್ ಆಗೋಷ್ಟೊತ್ತಲ್ಲಿ ನಮ್ಮ ಡೆಸ್ಟಿನೇಷನ್ನು ಅರೌಂಡ್ ಒಂದು ಹತ್ತುವರೆ ಹತ್ತುವರೆ ಅಂತ ಅಂದ್ಕೊಂಡಿದ್ದೀನಿ. ಟಿಫನ್ ಗಿಫನ್ ಎಲ್ಲ ಸೇರಿ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಅಲ್ಲಿ ಮಳೆ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಮಳೆ ಇರಲಿ ಅಂತಲೇ ಹೋಗ್ತಾ ಇರೋದು, ಮಳೆ ನೋಡೋಣ ಅಂತಾನೆ. ಸೊ ಈಗ ಐ ಬಿದು ಅಲ್ಲಿ ನಮ್ಮ ಕಸಿನ್ ಸಿಗ್ತಾರೆ. ಏನು ದೇವ್ರು ಮಾಡ್ತಾ ಇದ್ದಾರಲ್ಲ ನಮ್ಮ ಚಿಕ್ಕಮ್ಮವರ ತಮ್ಮ. ಸೊ ಅವ್ರಿಗೆ I ಬಿದು ಕೀ ಕೊಟ್ಬಿಟ್ಟು ನೆಕ್ಸ್ಟು ನಾವು ನಮ್ಮ ಪಯಣನ ಕಂಟಿನ್ಯೂ ಮಾಡೋಣ. ಅವರು ಎಲ್ಲ ಇವತ್ತು ಮಟನ್ ಊಟ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡೆಲ್ಲ ಸಂಜೆ ಬಿಡ್ತಾರೆ ಬೆಂಗಳೂರು ಕಡೆ. ಆ್ಯಕ್ಚುಲಿ ನಾವು ಇಲ್ಲೇನು ಬರೋ ಪ್ಲ್ಯಾನ್ ಇರಲಿಲ್ಲ, ಅನ್ಎಕ್ಸ್ಪೆಕ್ಟೆಡು ನೆನ್ನೆ ಬಂದಿದ್ದು. ಬಟ್ ಎಲ್ಲ ಚೆನ್ನಾಗಾಯಿತು. ಈಗೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ.